ಕೊಪ್ಪಳ ರಾಜ್ಯ ಮುಸ್ಲಿಂ ಅವರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನೀಡುತ್ತಿದ್ದ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಬಿಜೆಪಿ ಬಸವರಾಜ ಬೊಮ್ಮಾಯಿ ಸರ್ಕಾರವು ರದ್ದುಗೊಳಿಸುವುದನ್ನು ಪುನಃ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ಯೂನಿಟಿ ನಡೆಸುತ್ತಿರುವ ಅಭಿಯಾನಕ್ಕೆ ರಾಜ್ಯ ಉಲಮಾಗಳು ಮತ್ತು ಧರ್ಮಗುರುಗಳ ಸಭೆಯನ್ನು ನಡೆಸುತ್ತಿದ್ದೇವೆ ಎಂದು ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಕಲಬುರ್ಗಿಯವರು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೀಲಾನಿ ಖಿಲ್ಲೆದಾರ್ ವಹಿಸಿದ್ದರು. ಕೊಪ್ಪಳ ನಗರಸಭೆ ಅಧ್ಯಕ್ಷರಾದ ಅಮ್ಜದ್ ಪಟೇಲ್ ಉದ್ಘಾಟಿಸಿ ಮಾತನಾಡಿದರು. ಅತಿಥಿಗಳಾದ ಜಿಲ್ಲೆಯ ಎಲ್ಲಾ ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ದರು. ನಾನು ಶಮಾ, H Max TV Kannada, Bangalore.
ಎಲ್ಲರೂ ನಾವು ಒಂದು ಕುಟುಂಬ. ಕರ್ನಾಟಕ ಮುಸ್ಲಿಂ ಯೂನಿಟಿ ಆ ಧ್ಯೇಯವನ್ನು ತೆಗೆದುಕೊಂಡು ಮೂರು ವರ್ಷಗಳಿಂದ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದೆ. ಇದು ನಮಗೂ ಚುನಾವಣೆ ಬಂತು, ನಮ್ಮ ನಾಯಕರು ಹಾಗೂ ನಮ್ಮ ಧರ್ಮಗುರು ಆದೇಶ ಮಾಡಿದ್ರು, ನೀವು ಈ ಸಲ ಕಾಂಗ್ರೆಸ್ ಮಾಡಬೇಕು ಅಂತೇಳಿ. ನಾವೆಲ್ಲರೂ ಅವ್ರ ಮಾತಿಗೆ ಒಟ್ಟು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ವಿ. ಸುಮಾರು ಹದಿನಾರು ತಿಂಗಳಾಯ್ತು, ನಾವು ಯಾರೋ ಅವ್ರು ಯಾರೋ ಆಗ್ಬಿಟ್ಟರು ನಾಳೆ. ಇದು ಏನಪ್ಪ ಅಂದ್ರೆ, ಈ ಸಂಘಟನೆ ಒಂದು ತೋಟದ ಹೂವಿದ್ದಂಗೆ, ಎಲ್ಲವೂ ಎಲ್ಲ ಜಾತಿಯು ಎಲ್ಲ ಮಸಲಕ್ಕ ಒಂದು ಸಂಘಟನೆ ಅದು. ನಾವು ಕೇಳಿದ್ವಿ, ನೂರು ಸಲ ಪತ್ರ ಬರ್ತೀವಿ ಸರ್, ನಮ್ದು ಟೂ ನೀವು ಅಧಿಕಾರಕ್ಕೆ ಬಂದು ಇಪ್ಪತ್ನಾಲ್ಕು ತಾಸಿನಾಗ ನಿಮ್ಮ ಮೀಸಲಾತಿ ವಾಪಸ್ ಕೊಡ್ತೀವಿ, ಟು ಬಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಕೇಳಕ್ ಹೋದ್ರೆ ನಾವು ಇತ್ತ ಮುಖ ಮಾಡ್ರೆ ಅವ್ರ ಅತ್ತ ಮುಖ ಮಾಡ್ತಾರೆ.
ಎಲ್ಲರಿಗೂ ತಮ್ಮ ತಮ್ಮ ಚಿಂತನೆ.
ಒಂದು ಸಭೆ ಮಾಡ್ರಿ.
ನಾನು ದುಡಿಬೇಕು, ನನ್ನ ಹೆಂಡ್ರು ಮಕ್ಕಳನ್ನ ಸಾಕ್ಬೇಕು, ನಾನು ಐಷಾರಾಮಿ ಕಾರುಗಳಲ್ಲಿ ಅಡ್ಡಾಡ್ಬೇಕು, ನಾನು ಬೇರೆ ಬೇರೆ ಎಲ್ಲೋ ಯಾವುದೋ ರೀತಿಯಿಂದ ನಾನು ಶ್ರೀಮಂತನಾಗಬೇಕು ಅನ್ನುವಂಥದ್ದು ಚಿಂತೆ ಬಿಟ್ರೆ ಸಮಾಜದ ಚಿಂತೆ ಯಾರಿಗೂ ಇಲ್ಲ ಅಂತ ನಮಗೂ ಕೂಡ ಇವತ್ತು ಅನಿಸ್ತಾ ಇದೆ. ನಾನು ಕೂಡ ಅದನ್ನು ಬಿಟ್ಟು ಸುಮ್ಮನೆ ಕುಂತು ಬಿಡ್ಲೇನಪ್ಪ ಅಂತ ಹೇಳಿ ನನಗೂ ಇವತ್ತು ಭಾಸ ಆಗ್ತಾ ಇದೆ. ಯಾಕಂತಂದ್ರೆ two B two B two B ಅನ್ಕೊಂತ ನಾನು ಕನಿಷ್ಠ ಮೂರು ವರ್ಷದಿಂದ ಈ ರಾಜ್ಯದಲ್ಲಿ ಸುತ್ತಾ ಇದ್ದೇನೆ. ಯಾರಿಗೂ ಕೂಡ ಅದು ಟೂ ಬಿ ಅರ್ಥನೇ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, ಇವತ್ತು ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ನನಗೆ ನಿಮ್ಮಂತವ್ರೆಲ್ಲರೂ ಕೂಡಿ ಕೊಳ್ಳಿಗೆ ಹಾಕ್ಯಾರ. ನಾನೇ ಸ್ವಂತ ಸ್ವಯಂ ಘೋಷಿತ ಅಧ್ಯಕ್ಷ ಅಲ್ಲ ನಾನು. ನಾನು ಈ ರಾಜ್ಯ ಅಧ್ಯಕ್ಷ ಸ್ವಯಂ ಘೋಷಿತ ಅಧ್ಯಕ್ಷನಾಗಿಲ್ಲ. ನನಗೆ ನಿಮ್ಮಂತ ಎಲ್ಲಾ ಬೆಂಗಳೂರಿನಲ್ಲಿ ಸೇರಿದಂತ ಹಿರಿಯರು ಇದಕ್ಕೆ ನೀವೇ ಯೋಗ್ಯದಿರಿ, ನೀವೇ ಮಾಡ್ರಿ ಅಂತೇಳಿ ನಮ್ ಕೊಳ್ಳಿ ಕಟ್ಟಿದ್ರು. ಕೊಟ್ಟಿದ ನಂತರ ನಾನು ಹಾವೇರಿಯಿಂದ ಬೀದರ್ವರೆಗೆ ಉತ್ತರ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳಿಗೂ ಒಂದು ಪ್ರವಾಸವನ್ನ ಕೈಗೊಂಡೆ. ನಾನು ಮಳೆಗಾಲದ ದಿನ ಪ್ರತಿ ಒಂದು ಊರಿಗೆ ಹೋಗ್ತಿದ್ದೆ. ಅಲ್ಲಿ ನಿಮ್ಮಂತವ್ರಿಗೆ ನಾಲ್ಕಾರು ಜನರಿಗೆ ಸೇರಿಸ್ತಿದ್ದೆ. ನೋಡ್ರಿ, ನಾವು ಇಂಥ ಒಂದು ಸಂಘಟನೆಯನ್ನ ಕಟ್ಟಿದ್ದೀವಿ, ಇದರ ಮೂಲ ಉದ್ದೇಶ ನಮಗೆ ಸಾಮಾಜಿಕ ಏನು ವಂಚನೆಗಳು ಆದಾಗ ನಾವು ಹೋರಾಟ ಮಾಡಬೇಕಾಗಿದೆ, ನಮಗೆ ಏನು ನ್ಯಾಯಯುತವಾಗಿ ಸಿಗಬೇಕಾದಂತ ಪ್ರಾತಿನಿಧ್ಯ ಸಿಗದೇ ಇದ್ದಾಗ ನಾವು ಬೀದಿಗೆ ಇಳಿಯುವಂತ ಒಂದು ಹೋರಾಟವನ್ನು ಮಾಡ್ಬೇಕಾಗತ್ತ, ತಾವೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತ ಹೇಳಿ.